ಹಾಯ್ ಅಪ್ಪ ಸಾರಿ ಈಗ ಆಲ್ರೆಡಿ ಎರಡು ದಿನದ ಹವ್ಯಕ ಗ್ರೂಪಲ್ಲಿ ಮತ್ತೆ ಬೇರೆ ಬೇರೆ ಗ್ರೂಪಿಲಿ ನರಹರಿ ದೀಕ್ಷಿತ್ ಸರ್ನ ಬಗ್ಗೆ ಮತ್ತೆ ಎನ್ನ ಬಗ್ಗೆ ಎಲ್ಲ ಆಡಿಯೋ ಮೆಸೇಜ್ ಮೂಲಕ ನಿಂಗೆ ಕಳಿಸುತ್ತಾ ಇದ್ದಿ ಬಟ್ ಈ ವಿಷಯಲಿ ನರಹರಿ ದೀಕ್ಷಿತ್ ಸರಿಂದ ಎಂತವೂ ತಪ್ಪಿಲ್ಲೆ ನಾನು ಮೊದಲು ಹೇಳಿದಂಗೆ ಈಗಲೂ ಹೇಳ್ತಾ ಇದ್ದೆ ದೀಕ್ಷಿತ್ ಸರಿಂದ ಎಂತೂ ತಪ್ಪಿಲ್ಲೆ ನಿಂಗೆ ಹೇಳಿದಂಗೆ ಮಾರ್ಚ್ ಏಳಕ್ಕೆ ದೀಕ್ಷಿತ್ ಸರ್ ಮನ ಬಂದು ಇಚ್ಛಿದ್ದೆವು ಈ ವಿಷಯ ಬಗ್ಗೆ ಮಾತಾಡಿದೆವು ಅಂಬಾಗ ನಾನು ಅವರ ಎದುರೇ ಮತ್ತೆ ನಿಂಗಳೆದ್ರೆ ಏನಾಗೆ ಅಬಿ ಇಷ್ಟಿಯೇ ಹೇಳಿದ್ದದು ಬಟ್ ಮತ್ತೆ ನಿಂಗೆ ಬೈದು ಎಲ್ಲ ಇದು ಹೇಳಿ ಅಪ್ಪಗ ನಿಂಗಳ ಮೇಲಿಪ್ಪ ಹೆದರಿಕೆಗೆ ಅವನು ಅಕ್ಕು ಸರಿ ಹೇಳಿ ಅವನು ಒಪ್ಪಿದ್ದದು ಬಿಟ್ರೆ ನಮ್ಮ ಮನಸ್ಸಲ್ಲಿ ಅಬಿ ಇತ್ತಿದ್ದವು ಮತ್ತೆ ಆ ನಿಂಗೆ ತುಂಬಾ ರಿಸ್ಟ್ರಿಕ್ಷನ್ಸ್ ಹಾಕ್ಲೆ ಸ್ಟಾರ್ಟ್ ಮಾಡಿದೆ ಶೋಸ್ ಒಪ್ಪು ಒಪ್ಪದು ಬೇಡ ಎಲ್ಲದಕ್ಕೆ ಕರ್ಕೊಂಡು ಹೋಗೋದು ಏನಂತ ಒಂಥರ ಭಯ ಸ್ಟಾರ್ಟ್ ಆಯಿತು ಮನೇಲಿಪ್ಪಲೆ ಅದಕ್ಕೆ ನಾನಿ ಒಂದು ಡಿಸಿಷನ್ ತಕೊಂಡು ನಾನು ಬಂದೆ ನಿಂಗೆ ಮ್ಯೂಸಿಕೇ ಬಿಡಬೇಕು ಹೇಳಲ್ಲ ಸುಮಾರು ಹೇಳಿದ್ದಿದ್ದಿ ಅದಕ್ಕೆ ನನಗೆ ಹೆದರಿಕೆ ಆಗಿ ಆನು ಮನೆ ಬಿಟ್ಟು ಬಂದೆ ಅದು ಬಿಟ್ಟರೆ ದೀಕ್ಷಿ ಸರ್ ಯಾವುದೇ ಥರದ ಒತ್ತಾಯ ಎಂತೋ ಇಲ್ಲ ಆ್ಯಂಡ್ ಮದುವೆ ಅಪ್ಪ ದಿನವೂ ಕೂಡ ದೀಕ್ಷಿ ಸರ್ ಹಿಂಗೆ ಆನು ಫೋನ್ ಮಾಡಿ ಈ ಜಾಗೆಗೆ ಬನ್ನಿ ಏನು ಹೇಳಿದ್ದಕ್ಕೆ ಅವು ನಾರ್ಮಲ್ ಮೀಟ್ ಅಪ್ಪಂಗೆ ಅವು ಬಂದಿತ್ತಿದ್ದವು ಅಲ್ಲಿ ಮದುವೆ ಇದು ಕಂಡು ಆನವ್ರ ಹತ್ರ ರಿಕ್ವೆಸ್ಟ್ ಬೇಡಿ ಬೇಯೊಂಡದಕ್ಕೆ ಅವು ಬಂದು ಎನಗೂ ಅಭಿಸರಿಂಗು ಆಶೀರ್ವಾದ ಮಾಡಿದೆವು ಅದು ಬಿಟ್ರೆ ನರಹರಿ ದೀಕ್ಷಿತ್ಸರಿಗೂ ಹೆಂಗ್ಗಳ ಮದುವೆಗುದೇ ಯಾವುದೇ ತರದ ಸಂಬಂಧ ಇಲ್ಲೇ ಅವು ಎಂತವು ತಪ್ಪು ಮಾಡಿದ್ದೆ ಫಸ್ಟ್ ಆ ದೀ ಸರ್ನ ಮೇಲಿಪ್ಪ ದ್ವೇಷ ಕೋಪ ಎಲ್ಲ ಬಿಡಿ ಪ್ಲೀಸ್ ಅವರದ್ದು ಯಾವುದೇ ತರ ತಪ್ಪಿಲ್ಲ ಖಂಡಿತ ಆನ್ ಮಾಡಿದ್ದು ತಪ್ಪು ಅದನ್ನ ಯಾವತ್ತಿದ್ದರೂ ಒಪ್ಪಿ ಅನು ನೆಕ್ಸ್ಟ್ ದಿನವೇ ನಾನು ನಿಮಗೆ ಮೆಸೇಜ್ ಕೂಡ ಮಾಡಿದ್ದೆ ಮಾಡಿದ ತಪ್ಪು ತಪ್ಪುಗಳಿ ಈಗಲೂ ಕೂಡ ನಾನು ನಿಮಗೆ ಸಾರಿಯೇ ಕೇಳ್ತಾ ಸಾಧ್ಯ ಅದು ಸಾಧ್ಯವಾದರೆ ಹೆಂಗಡ ಕ್ಷಮಿಸಿ ಪ್ಲೀಸ್ ಆ ಪ್ಲೀಸ್ ಕ್ಷಮಿಸಿ ಸಾರಿ ಹಾಯ್ ಅಪ್ಪ ಸಾರಿ ಈಗ ಆಲ್ರೆಡಿ ಎರಡು ದಿನಂದ ಹವ್ಯಕ ಗ್ರೂಪಲ್ಲಿ ಮತ್ತೆ ಬೇರೆ ಬೇರೆ ಆ ನರಹರಿ ಬಗ್ಗೆ ಮತ್ತೆ ಬಗ್ಗೆ ಎಲ್ಲಾ ಆಡಿಯೋ ಮೆಸೇಜ್ ಮೂಲಕ ನಿಂಗೆ ಕಳಿಸುತ್ತ ಇದ್ದಿ ಈ ವಿಷಯ ನರಹರಿ ದೀಕ್ಷಿತ್ ಸರಿಂದ ಎಂತವ್ ತಪ್ಪಿಲ್ಲ ನಾನು ಮೊದಲು ಹೇಳಿದಂಗೆ ಈಗಲೂ ಹೇಳ್ತಾ ಇದ್ದೆ ದೀಕ್ಷಿತ್ ಸರ್ ಎಂತವ್ ತಪ್ಪಿಲ್ಲೆ ನಿಂಗೆ ಹೇಳಿದಂಗೆ ಮಾರ್ಚ್ ಏಳಕ್ಕೆ ದೀಕ್ಷಿತ್ ಸರ್ ಮನ ಬಂದಿಚ್ಚಿದ್ದವು ಈ ವಿಷಯ ಬಗ್ಗೆ ಮಾತಾಡಿದವು ಅಂಬಾಗ ನಾನು ಅವರ ಎದುರೆ ಮತ್ತೆ ನಿಂಗಳೆದುರೆ ಏನಾಗೆ ಅಭಿ ಇಷ್ಟಾಳಿಯೇ ಹೇಳಿದ್ದದು ಬಟ್ ಮತ್ತೆ ನಿಂಗೆನ ಬೈದು ಎಲ್ಲ ಇದು ಹೇಳಿ ಅಪ್ಪಗ ನಿಂಗಳ ಮೇಲಿಪ್ಪ ಹೆದರಿಕೆಗೆ ಆನು ಅಕ್ಕು ಸರಿ ಹೇಳಿ ಅವನು ಒಪ್ಪಿದ್ದದು ಬಿಟ್ಟರೆ ನಮ್ಮ ಮನಸ್ಸಲ್ಲಿ ಅಭಿ ಇತ್ತಿದ್ದವು ಮತ್ತೆ ನಿಂಗೆ ತುಂಬ ರಿಸ್ಟ್ರಿಕ್ಷನ್ಸ್ ಹಾಕಲು ಸ್ಟಾರ್ಟ್ ಮಾಡಿದಿ ಶೋಸ್ ಒಪ್ಪ ಒಪ್ಪುದು ಬೇಡ ಎಲ್ಲದಕ್ಕೆ ಕರ್ಕೊಂಡು ಹೋಗೋದು ಏನಂತ ಒಂಥರ ಭಯ ಸ್ಟಾರ್ಟ್ ಆಯ್ತು ಮನೇಲಿಪ್ಪಲೆ ಅದಕ್ಕೆ ನಾನು ಒಂದು ಡಿಸಿಷನ್ ತಕ್ಕೊಂಡು ನಾನು ಬಂದೆ ನಿಂಗೆ ಮ್ಯೂಸಿಕ್ಕೇ ಬಿಡಕ್ಕೂ ಹೇಳಲ್ಲ ಸುಮಾರು ಹೇಳಿತ್ತಿದ್ದಿ ಅದಕ್ಕೆ ನನಗೆ ಹೆದರಿಕೆ ಆಗಿ ಅವನು ಮನೆ ಬಿಟ್ಟು ಬಂದೆ ಅದು ಬಿಟ್ಟರೆ ದೀಕ್ಷಿತ್ ಸರ್ ಯಾವುದೇ ಥರದ ಒತ್ತಾಯ ಎಂತೋ ಮಾಡಿದ್ದೇ ಆ್ಯಂಡ್ ಮದುವೆ ಅಪ್ಪ ದಿನವೂ ಕೂಡ ದೀಕ್ಷಿತ್ ಸರಿಂಗ್ ಗೊಂತಿತ್ತಿದ ಆನು ಫೋನ್ ಮಾಡಿ ಈ ಜಾಗೆಗೆ ಬನ್ನಿ ಅಂತ ಹೇಳಿದ್ದಕ್ಕೆ ಅವು ನಾರ್ಮಲ್ ಮೀಟ್ ಅಂದ ಅವು ಬಂದಿತ್ತಿದ್ದೆವು ಮತ್ತೆ ಅಲ್ಲಿ ಮದುವೆ ಇದು ಕಂಡು ಆನ್ ಹತ್ರ ರಿಕ್ವೆಸ್ಟ್ ಮಾಡೆ ಬೇಯೊಂಡದಕ್ಕೆ ಅವು ಬಂದು ಏನಗೂ ಅಬಿಸರಿಗೂ ಆಶೀರ್ವಾದ ಮಾಡಿದೆವು ಅದು ಬಿಟ್ಟರೆ ನರಹರಿ ದೀಕ್ಷಿತ್ ಸರಿಗೂ ಎಂಗಳ ಮದುವೆಗುದೇ ಯಾವುದೇ ಥರದ ಸಂಬಂಧ ಇಲ್ಲೇ ಅವು ಎಂತವು ತಪ್ಪು ಮಾಡಿದ್ದ ಇಲ್ಲೇ ಫಸ್ಟ್ ಆ ದೀ ದೀಕ್ಷರ್ನ ಮೇಲಿಪ್ಪ ದ್ವೇಷ ಕೋಪ ಎಲ್ಲ ಬಿಡಿ ಪ್ಲೀಸ್ ಅವರದ್ದು ಯಾವುದೇ ತರ ತಪ್ಪಿಲ್ಲ ಖಂಡಿತ ಆನ್ ಮಾಡಿದ್ದು ತಪ್ಪು ಅದನ್ ಯಾವತ್ತಿದ್ರೂ ಒಪ್ಪಿ ಹೊಳತೆ ನಾನು ನೆಕ್ಸ್ಟ್ ದಿನವೇ ಅವ್ನಿಂಗ್ ಮೆಸೇಜ್ ಕೂಡ ಮಾಡಿದ್ದೆ ಆನ್ ಮಾಡಿದ್ದ ತಪ್ಪು ಹೋಳಿ ಈಗಲೂ ಕೂಡ ನಿಮಗೆ ಸಾರಿಯೇ ಕೇಳ್ತೇಪ್ಪದು ಸಾಧ್ಯವಾದರೆ ಹಂಗಡ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಆ please ಪ್ಲೀಸ್ ಕ್ಷಮಿಸಿ Sorry.